ಎಸ್, ನಮ್ಮ ಜೊತೆ ಇವತ್ತು MLC Ravikumar ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ ಬನ್ನಿ. ಸರ್, ಏನು ಈಗ ಬೆಲೆ ಏರಿಕೆ ಮತ್ತು ಈ ತೆರಿಗೆನ ಹೆಚ್ಚು ಮಾಡ್ತಾ ಇದ್ದಾರೆ, ಎಲ್ಲಿ ಎಲ್ಲ ಕಡೆ ತೆರಿಗೆನ ತಗೋತಾ ಇದ್ದಾರೆ ಅಂತ ಆರೋಪ ಮಾಡಿ ಅವ್ರನ್ನ ಅಪೋಸ್ ಮಾಡಿ ನೀವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ಏನು?
ನೋಡಿ, ಈ ಸರ್ಕಾರದ ಒಂದು ರೀತಿ ಬುದ್ಧಿ ಭ್ರಮಣೆಯಾಗಿದೆ ಅಂತ ಅನ್ನಿಸ್ತಾ ಇದೆ. ಅಥವಾ ಈ ಸರ್ಕಾರ ಒಂದು ಯಾವ್ಯಾವ ವಸ್ತುಗಳ ಮೇಲೆ ಟ್ಯಾಕ್ಸನ್ನು ಹೆಚ್ಚು ಮಾಡ್ಬೋದು, ಯಾವ್ಯಾವ ವಸ್ತುಗಳ ಬೆಲೆಯನ್ನು ಹೆಚ್ಚು ಮಾಡ್ಬೋದು ಅಂತೇಳಿ ಹುಡುಕೋದಕ್ಕೆ ಒಂದು ಇಲಾಖೆನ ಓಪನ್ ಮಾಡಿದೆ ಅನ್ನಂಗೆ ಕಾಣುತ್ತೆ. ಅದಕ್ಕೆ ಈಗ ನೋಡಿ, ಕಸದ ಮೇಲೂ ಕೂಡ ಟ್ಯಾಕ್ಸ್ ಹೆಚ್ಚಾಗ, ಅಂದರೆ ಹಾಲಿನ ಮೇಲೆ ಆಯಿತು, ಮೊಸರಿನ ಮೇಲೆ ಆಯಿತು, ತುಪ್ಪದ ಮೇಲೆ ಆಯಿತು, ಆಮೇಲೆ ಮೋಟಾರ್ ವೆಹಿಕಲ್ಗಳ ಮೇಲೆ ಆಯಿತು, ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಿಗೆ ಮಾಡಾಯಿತು, ಶುದ್ಧ ಮುದ್ರಾಂಕ ಶುಲ್ಕ ಹೆಚ್ಚಾಯಿತು, ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಾಯಿತು, ಡೆತ್ ಸರ್ಟಿಫಿಕೇಟು, ಬರ್ತ್ ಸರ್ಟಿಫಿಕೇಟ್ ಮೇಲೆ ಟ್ಯಾಕ್ಸ್ ಹೆಚ್ಚಿಗೆ ಮಾಡಾಯಿತು. ಆಮೇಲೆ ಇದ್ಯಾವುದು ರೈತರು ಟ್ರಾನ್ಸ್ಫಾರ್ಮರ್ 25,000 ರೂಪಾಯಿ ಇರೋದನ್ನು 2.5 ಲಕ್ಷ ರೂಪಾಯಿ ಮಾಡಾಯಿತು. ಹೀಗೆ ಪೂರ್ತಿ ವಸ್ತುಗಳ ಲಿಸ್ಟನ್ನೇ ಬಿಡುಗಡೆ ಮಾಡ್ಬೋದು, ಯಾವ ವಸ್ತುಗಳ ಮೇಲೆ ಹೆಚ್ಚಿಗೆ ಮಾಡಿದ್ದಾರೆ ಬೆಲೆನ, ಯಾವ ವಸ್ತುಗಳ ಮೇಲೆ ಟ್ಯಾಕ್ಸ್ ಹೆಚ್ಚಿಗೆ ಮಾಡಿದ್ದಾರೆ ಅಂತೇಳಿ. ಹಾಗಾಗಿ ಈ ಸರ್ಕಾರ ಈಗ ಕಸದ ಮೇಲೂ ಆಗ್ತಾ ಇದೆ. ಈ ಸರ್ಕಾರದ ತಲೆನಲ್ಲೇ ಕಸ ತುಂಬಿಕೊಂಡಿದೆ. ಹಾಗಾಗಿ ಜನರಿಗೆ ಇಷ್ಟೊಂದು ಹೊರೆಯಾಗಿರ್ತಕ್ಕಂಥ ಸರ್ಕಾರವನ್ನು ಕೊಡ್ತಾ ಇದ್ದಾರೆ. ಟೋಟಲಿ ಅಡ್ಮಿನಿಸ್ಟ್ರೇಷನ್ ಅನ್ನೋದು ಫೇಲ್ಯೂರು. ಗ್ಯಾರಂಟಿ ಹೆಸರಿನಲ್ಲಿ ಲೂಟ್ ಮಾಡ್ತಾ ಇದೆ SC STಗಳಿಗೆ. SC STಗಳಿಗೆ ನಾವು ಒಳ್ಳೇದು ಮಾಡ್ತೀವಿ ಅಂತ ಹೇಳಿ ಮೊದಲನೇ ಬಜೆಟ್ಟು, ಎರಡನೇ ಬಜೆಟ್ಟು, ಮೂರನೇ ಬಜೆಟ್ ಸಿದ್ದರಾಮಯ್ಯ ಈ ಸರ್ಕಾರ ಎರಡನೇ ಬಾರಿ ಮುಖ್ಯಮಂತ್ರಿ ಆದಮೇಲೆ 38,000 ಕೋಟಿ ರೂಪಾಯಿ SC STಗಳ ಹಣವನ್ನು ತೆಗೆದುಕೊಂಡಿದ್ದಾರೆ. ಅದಲ್ಲದೆ ಸಾವಿರಾರು ಕೋಟಿ ರೂಪಾಯಿ ಟ್ಯಾಕ್ಸ್ಗಳ ಮೂಲಕ ಆದಾಯ ಬರ್ತಾ ಇದೆ ಈ ಸರ್ಕಾರಕ್ಕೆ. ಈ ಕಸದ ಮೇಲೆ ಆಗ್ತಾ ಇದ್ದಾರೆ. ಹಾಗಾಗಿ ಈ ಸರ್ಕಾರ ಆದಷ್ಟು ಬೇಗ ಕಸವನ್ನು ಹೆಂಗೆ ಎತ್ತಿ ಬಿಸಾಕ್ತೀವಲ್ಲ, ಹಂಗೆ ಈ ಸರ್ಕಾರವನ್ನು ಕಿತ್ತು ಬಿಸಾಕಬೇಕಾಗಿದೆ.
ನೀವು ಕಾರ್ಮಿಕರ ಒಂದು ಕಿಟ್ ಮೇಲೆ ಒಂದು ಆರೋಪವನ್ನು ಮಾಡಿದ್ರಿ ಸದನದಲ್ಲಿ ಮತ್ತು ಪರಿಷತ್ತಲ್ಲಿ, ನೀವು ಇದನ್ನು ವಾದನ ಕೂಡ ಮಾಡಿದ್ರಿ, ಚರ್ಚೆಯನ್ನು ಕೂಡ ಮಾಡಿದ್ರಿ. ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ, ಇಲ್ಲ ಏನಾದರೂ?
ಇದೆ, ಸಾಕಷ್ಟು ಮಾಹಿತಿ ಇದೆ. ಸಂತೋಷ್ ಲಾಡ್ ಅವರ ಡಿಪಾರ್ಟ್ಮೆಂಟು ಭ್ರಷ್ಟಾಚಾರದಿಂದ ತುಂಬಿ ತುಳುಕ್ತಾ ಇದೆ. ನಾನು ಮೊನ್ನೆ ಸದನದಲ್ಲಿ ಏನು ಒಂದು ಕಿಟ್ಟನ್ನು ತೋರಿಸ್ಬಿಟ್ಟು, ಉದಾಹರಣೆಗೆ ಮೆಡಿಕಲ್ ಚೆಕಪ್ ಕಿಟ್, ಅದರಲ್ಲಿ ಹೆಂಗೆ 75 ಕೋಟಿ ರೂಪಾಯಿ ಕರಪ್ಷನ್ ಆಗಿದೆ ಅನ್ನುವಂಥದ್ರ ಬಗ್ಗೆ ಹೇಳಿದೆ. ನೂರಾರು ಕೋಟಿ ರೂಪಾಯಿ ಬೇರೆ ಬೇರೆ ಕಾರ್ಮಿಕ ಇಲಾಖೆಯಲ್ಲಿನೇ ಬೇರೆ ಬೇರೆ ವಿಭಾಗದಲ್ಲಿ ಕರಪ್ಷನ್ ಆಗಿದೆ. ಅದ್ರ ಬಗ್ಗೆ ನಾನು ಇಷ್ಟೇ ಕೆಲವೇ ದಿನಗಳಲ್ಲಿ ಪತ್ರಿಕಾಗೋಷ್ಠಿಯನ್ನು ಬಹಿರಂಗಪಡಿಸ್ತೇವೆ. ಆ ಸಚಿವರ ಬಗ್ಗೆ ನಾವು ಇನ್ನೂ ಏನೇನಿದೆ ಅದನ್ನೆಲ್ಲ ಬಿಡುಗಡೆ ಮಾಡ್ತೇವೆ.
Thank you sir. So ಇದಾಗಿತ್ತು MLC Ravikumar ಅವರ ಹೇಳಿಕೆ. ಹಾಗೂ ಇವರು ಹೇಳ್ತಾ ಇರೋದೇನಪ್ಪ ಅಂದರೆ, ಕಾರ್ಮಿಕರ ಕಿಟ್ ಬಗ್ಗೆ ಏನು ಮಾಹಿತಿ ಇದೆ, ಅದರದ್ದು ಏನು ಮುಂದೆ ಕ್ರಮಗಳನ್ನ ಕೈಗೊಳ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತೀನಿ ಅಂತ ಹೇಳುವ ಮೂಲಕ ಇವರು ಇದು ಮಾಡಿದ್ದಾರೆ.